ಬಿಗ್ ಬಾಸ್ನಲ್ಲಿ ಈ ದಿನ ಶಾಕಿಂಗ್ ಎಲಿಮಿನೇಷನ್ ಆಗಿದೆ. ಅದೇನಪ್ಪ ಅಂದರೆ, ರಕ್ಷಿತಾ ಹಾಗೂ ಧ್ರುವಂತ್ ಅವರು ಎಲಿಮಿನೇಟ್ ಆಗೋ ಥರ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಆದರೆ
ಆದರೆ ಇವರಿಬ್ಬರು ಎಲಿಮಿನೇಟ್ ಆಗಿರಲ್ಲ, ಬದಲಾಗಿ ಸೀಕ್ರೆಟ್ ರೂಮಲ್ಲಿ ಇರ್ತಾರೆ ಅನ್ನೋದು ಎಲ್ಲರ ಊಹೆಯಾಗಿದೆ. ಕಾರಣ ಏನಪ್ಪ ಅಂದರೆ, ಬಿಗ್ ಬಾಸ್ ಇತಿಹಾಸದಲ್ಲಿ ಎಲಿಮಿನೇಟ್ ಆಗೋ ಸ್ಪರ್ಧಿಗಳನ್ನು ಮುಂಚೆನೇ ತೋರಿಸೋದಿಲ್ಲ ಹಾಗೂ ಈ ಬಾರಿ ವೋಟಿಂಗ್ ಲೈನ್ ಕೂಡ ತೆರೆದಿಲ್ಲ. ಹಾಗಾಗಿ ಇವರಿಬ್ಬರು ಎಲಿಮಿನೇಟ್ ಆಗಿಲ್ಲ, ಬದಲಾಗಿ ಸೀಕ್ರೆಟ್ ರೂಮಲ್ಲಿ ಇರಬಹುದು ಅಂತ ಎಲ್ಲರ ಊಹೆ. ಅಲ್ಲದೆ ರಕ್ಷಿತಾ ಅವರಿಗೆ ಫ್ಯಾನ್ ಬೇಸ್ ಉಳಿದ ಎಲ್ಲ ಸ್ಪರ್ಧಿಗಳಿಗಿಂತ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಇವರಿಬ್ಬರು ಸೀಕ್ರೆಟ್ ರೂಮಿಗೆ ಹೋಗೋದು ಖಂಡಿತ, ಬದಲಾಗಿ ಎಲಿಮಿನೇಟ್ ಆಗೋದಿಲ್ಲ. ಅಲ್ಲದೆ ರಜತ್ ಹಾಗೂ ಚೈತ್ರ ಅವರು ಹೋದ ಸೀಸನ್ನ ಕಂಟೆಸ್ಟೆಂಟ್ಗಳಾಗಿರೋದ್ರಿಂದ ಇವರು ಈ ವಾರ ಎಲಿಮಿನೇಟ್ ಆಗೋ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಬಿಗ್ ಬಾಸ್ನಲ್ಲಿ ಈ ದಿನ ಶಾಕಿಂಗ್ ಎಲಿಮಿನೇಷನ್ ಆಗಿದೆ. ರಕ್ಷಿತಾ ಹಾಗೂ ಧ್ರುವಂತ್ ಅವರು ಹೊರಗಡೆ ಹೋಗುವುದನ್ನು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಖಂಡಿತ ಇರುತ್ತೆ. ಯಾಕಂದರೆ ರಕ್ಷಿತಾ ಧ್ರುವಂತ್ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರಾ ಅನ್ನೋ ಟ್ವಿಸ್ಟನ್ನು ಬಿಗ್ ಬಾಸ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಯಾಕಂದರೆ ಇದುವರೆಗೂ ಬಿಗ್ ಬಾಸ್ ಇತಿಹಾಸದಲ್ಲಿ ಎಲಿಮಿನೇಟ್ ಆಗೋ ಸ್ಪರ್ಧಿಗಳನ್ನು ತೋರಿಸೋದೇ ಇಲ್ಲ ಪ್ರೋಮೋದಲ್ಲಿ. ಹಾಗಾಗಿ ಇವರಿಬ್ಬರು ಸೀಕ್ರೆಟ್ ರೂಮ್ಗೆ ಹೋಗಿರೋ ಸಾಧ್ಯತೆ ಖಂಡಿತ ಇದೆ. ಹಾಗೂ ಈ ವಾರ ಯಾವುದೇ ವೋಟಿಂಗ್ ಲೈನ್ ಓಪನ್ ಆಗಿಲ್ಲದೆ ಇರೋದ್ರಿಂದ ಇದು ಖಂಡಿತ ಫೇಕ್ ಎಲಿಮಿನೇಷನ್ ಅಂತ ಅನ್ನಿಸ್ತಿದೆ. ಹಾಗೂ ರಜತ್ ಹಾಗೂ ಚೈತ್ರ ಅವರು ಹಿಂದಿನ ಸೀಸನ್ನಲ್ಲಿ ಆಲ್ರೆಡಿ ಇದ್ದಿದ್ದರಿಂದ ಅವರು ಬಹುತೇಕ ಇವತ್ತು ಡಬಲ್ ಎಲಿಮಿನೇಟ್ ಆಗೋ ಸಾಧ್ಯತೆ ಇದೆ. ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.